Audio Jungle.
ಬನ್ನಿ ಬನ್ನಿ ಮೇಡಮ್, ಬನ್ನಿ, ಅಡ್ಡಾಡಿ. ಹಾಂ, ಅಡ್ಡಾಡಿ ಅಡ್ಡಾಡಿ. ಏ, ಇರು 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 ಇರು, ಅವೆಲ್ಲ ಬರ್ತಾರೆಲ್ಲ, ಹೋಗಿ.
ಮಾಡ್ತಾ ಇದ್ದೀವಿ. ಇವತ್ತು ಎಸ್ ಜೆ ಬಿ ಕೂಡ ಹೊಸ ಒಂದು ಆ, ಆ, ಆಲೋಚನೆ ಇಟ್ಕೊಂಡು ಇವತ್ತು ಇಲ್ಲಿ ಏನು ಹೆಚ್ಚುವರಿ ಮೂಲಭೂತ ಸೌಲಭ್ಯ ಕಲಿಸಬೇಕು ಅಂತ ಪ್ರಯತ್ನ ಇದೆ ಮತ್ತು ಕೌಶಲ್ಯಕ್ಕೆ ಹೆಚ್ಚು ಆದ ಯಾವ ಏನೋ ಒಂದು ಹೆಚ್ಚು ಒತ್ತು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಎಸ್ ಜೆ ಪಿ ಮತ್ತು ಮಹಿಳಾ ಪಾಲಿಟೆಕ್ನಿಕ್ ಎರಡನ್ನ ಸೇರಿಸಿರ್ತಕ್ಕಂಥ ಒಂದು ಕೆಲಸ ಮಾಡಿದ್ದೀವಿ. ಆದ್ದರಿಂದ ಈಗ ಅನಿಮೇಷನ್ ಇದರಲ್ಲಿ ಎಚ್ ಪಿ ಹ್ಯೂಲೆಟ್ ಪ್ಯಾಕಾರ್ಡ್ ಕಂಪನಿಯವರು ಮೇಲ್ಗಡೆ ಸೆಂಟರ್ ಆಫ್ ಎಕ್ಸಲೆನ್ಸ್ ಅನ್ನು ಮಾಡ್ತಾ ಇದ್ದಾರೆ. ಈಗ ಕಾಮಗಾರಿ ಆದಷ್ಟು ಬೇಗ ಎಷ್ಟು ದಿವಸ ಆಗುತ್ತೆ? ಎಷ್ಟು ದಿವಸ ಆಗುತ್ತೆ? ಯಾ, ಈ ಈ ತಿಂಗಳಲ್ಲೇ ಆದಷ್ಟು ಬೇಗ ಅದನ್ನ ಒಂದು ಉದ್ಘಾಟನೆ ಮಾಡಿ.
ನಾಯಕ್ ಸರ್ I A S ಅವರಿಗೂ ಕೂಡ ಸ್ವಾಗತ. ಹಾಗೂ ಹೊಂದಿರೋದು ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಉದ್ಘಾಟನೆಗೆ ಸಚಿವರ ಅಮೃತ ಹಸ್ತದಿಂದ ಈ ಒಂದು ಡಿಜಿಟಲ್ ಡಿಜಿಟಲ್ ಡಿಸ್ಪ್ಲೇ ಬೋರ್ಡ್ ಉದ್ಘಾಟನೆ ಆಗ್ತಾ ಇರುವಂತದ್ದು ಬಹಳ ಅಭೂತಪೂರ್ವ ಕಾರ್ಯಕ್ರಮ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಇಂತಹ ಗಣ್ಯ ಪಾಲಿಟೆಕ್ನಿಕ್ನ ಎಲ್ಲ ಸಿಬ್ಬ ಸಿಬ್ಬಂದಿ ವರ್ಗದವರ ಸೌಭಾಗ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಉದ್ಘಾಟನೆ ಮಾಡಿದಂತಹ ಗಣ್ಯ ವ್ಯಕ್ತಿಗಳಿಗೆಲ್ಲ ಧನ್ಯವಾದಗಳು. ಈ ಒಂದು ಎಷ್ಟು ಇಲ್ಲಿ ಬ್ರಾಂಚಸ್ ಇದೆ, ಎಷ್ಟು ಕಾಲೇಜಸ್ ಇದೆ, ಅದರ ವಿಸ್ತೃತ ಮಾಹಿತಿಯನ್ನ ಈ ಒಂದು ಡಿಸ್ಪ್ಲೇ ಬೋರ್ಡ್ನಲ್ಲಿ ಆ, ಪ್ರದರ್ಶಿಸಲಾಗುತ್ತದೆ. ಈ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕಾಗಿ ನಾನು ಪ್ರಾಂಶುಪಾಲರಲ್ಲಿ ಕೇಳ್ಕೊಳ್ತೇನೆ.
ಒಂದು ಹೊಸ ಎಲ್ ಇ ಡಿ ಸ್ಕ್ರೀನನ್ನು ಇವತ್ತು ಉದ್ಘಾಟನೆ ಮಾಡಿರ್ತಕ್ಕಂಥದ್ದು. ಇದರ ಉದ್ದೇಶ ಈ ಒಂದು ಕೆ ಆರ್ ಸರ್ಕಲ್ಗೆ ವಾಹನಗಳ ಓಡಾಟ ದಟ್ಟಣೆ ಗಮನದಲ್ಲಿಟ್ಕೊಂಡು ಹೆಚ್ಚು ಇಲ್ಲಿ ವಾಹನಗಳು ನಿಲ್ಲುವಂಥದ್ದು ತಾವೆಲ್ಲ ನೋಡ್ತಾ ಇರ್ತೀರ. ಆ ಸಂದರ್ಭದಲ್ಲಿ ಹೋಗ್ತಾ ಇರ್ತಕ್ಕಂಥ ಎಲ್ಲ ನಾಗರಿಕರು ಈ ನಮ್ಮ ಸಂಸ್ಥೆಯ ಬಗ್ಗೆ ಮತ್ತು ಇಲಾಖೆಯಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮಗಳು ಏನೇನು, ಬೇರೆ ಬೇರೆ ನಮ್ಮ ಇಲಾಖೆಯಲ್ಲಿ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳು, ಎಲ್ಲ ಮಾಹಿತಿಯನ್ನು ಇಲ್ಲಿ ಅವರು ವಾಹನ ನಿಲ್ಲಿಸಿ ಸಮಯ ಕಳೆಯುವಂಥ ಸಂದರ್ಭದಲ್ಲಿ ನೋಡಿ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಇದನ್ನು ನಮ್ಮ ಪ್ರಾಂಶುಪಾಲರು ಮತ್ತು ಎಲ್ಲರೂ ಇದೊಂದು ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ನಮ್ಮ ಇಲಾಖೆಯ ಆ, ನಮ್ಮ ನಿರ್ದೇಶಕರು ಕೂಡ ತಕ್ಷಣ ಅದಕ್ಕೆ ಅನುಮತಿಯನ್ನು ಕೊಟ್ಟು ಅದನ್ನು ಸ್ಥಾಪನೆ ಮಾಡುವಂಥದ್ದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇದು ಒಳ್ಳೆಯ ಒಂದು ಆ, ಒಂದು ಆ, ಆಲೋಚನೆ ಇದು. ಅದರಿಂದ ಈಗ ಬಹುಶಃ ನಾವು ಎಲ್ಲ ಸಂಸ್ಥೆಗಳಲ್ಲೂ ಕೂಡ ನಮ್ಮ ಸಂಸ್ಥೆಗಳ ಮುಂದೆ ನಮ್ಮ ಸಂಸ್ಥೆಗಳಲ್ಲಿರ್ತಕ್ಕಂಥ ಯಾವ್ಯಾವ ಕೋರ್ಸ್ಗಳಿದ್ದಾವೆ, ಏನೇನು ಸೌಲಭ್ಯ ಇದೆ ಮತ್ತು ಏನೇನು ಮೂಲಭೂತ ಸೌಲಭ್ಯ ಇದೆ ಮತ್ತು ನಮ್ಮ ಸಾಧನೆಗಳೇನಿದ್ದಾವೆ, ಇದರ ಹಿನ್ನೆಲೆ, ಇದರ ಚರಿತ್ರೆ, ಇವೆಲ್ಲವನ್ನ ಬಹುಶಃ ಒಂದು ರೀತಿ ಒಂದು ಸಣ್ಣ ಸಣ್ಣ ಒಂದು ಆ, ಒಂದು ಡಾಕ್ಯುಮೆಂಟ್ರಿ ಥರ ಒಂದು ಒಂದನ್ನು ಕ್ರಿಯೇಟ್ ಮಾಡಿ ಬಹುಶಃ ಭಾಳಷ್ಟು ಜನ ಇವ ಇವತ್ತಿನ ಪೀಳಿಗೆಗೆ ಇದರ ಮಹತ್ವ, ಇದು ಯಾವತ್ತು ಸ್ಥಾಪನೆ ಆಯ್ತು, ಇದು ರಾಜ್ಯದಲ್ಲೇ ಪ್ರಪ್ರಥಮ ಪಾಲಿಟೆಕ್ನಿಕ್. ಅದರಿಂದ ಇದ್ರ ಬಗ್ಗೆ ಬಹಳಷ್ಟು ಹೆಚ್ಚು ಬೆಳಕನ್ನು ಚೆಲ್ತಕ್ಕಂಥದ್ದು ಮತ್ತು ಇಲಾಖೆಯಲ್ಲಿ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳ ಬಗ್ಗೆ, ಹೊಸ ಹೊಸ ಆವಿಷ್ಕಾರಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಒಂದು ಒಳ್ಳೆಯ ಒಂದು ಆ, ಅವಕಾಶ ಇದು, ಒಂದು ಒಳ್ಳೆಯ ಒಂದು ವ್ಯವಸ್ಥೆ ಆಗಿದೆ. ಅದರಿಂದ ಈ ರೀತಿ ಬಹುಶಃ ಮುಂದಿನ ದಿನಗಳಲ್ಲಿ ಎಲ್ಲಿ ಜನಸಂದಣಿ ಜಾಸ್ತಿ ಇದೆ ಅಂಥ ಕಡೆ ನಮ್ಮ ಒಂದು ಸಂಸ್ಥೆಗಳ, ಕಾಲೇಜುಗಳ ಆವರಣದಲ್ಲಿ ಈ ರೀತಿ ಡಿಸ್ಪ್ಲೇ ಬೋರ್ಡನ್ನು ಮಾಡ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅದರಿಂದ ಬಹುಶಃ ಎಸ್ ಜೆ ಪಿ ಅವರು ಇದನ್ನು ಪ್ರಾರಂಭ ಮಾಡಿದ್ದಾರೆ. ಇದರಿಂದ ಬಹುಶಃ ಇನ್ನು ಇಲ್ಲಿ ಇಲಾಖೆಯ ಎಲ್ಲ ಈಗ ಈ ಒಂದು ವಿಧಾನಸೌಧದ ಸುತ್ತಮುತ್ತಲು ಇರ್ತಕ್ಕಂಥದ್ದು ಆ, ಬಹಳ ಹೆಚ್ಚು ಆ, ಏನು ಉನ್ನತ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಥ ಒಂದು ಆ, ಸಂಸ್ಥೆಗಳೇ ಜಾಸ್ತಿ ಇರೋದ್ರಿಂದ ಬಹುಶಃ ಇಲ್ಲಿ ನಾವು ಸಾರ್ವಜನಿಕರಿಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ಕೊಡ್ತಕ್ಕಂಥ ಅವಕಾಶ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿ, ಉತ್ತಮವಾದಂಥ ಒಂದು ಒಂದು ಸೆಂಟರ್ ಆಫ್ ಎಕ್ಸಲೆನ್ಸನ್ನು ಇವತ್ತೇನು ಗೇಮಿಂಗ್ ಇದರಲ್ಲಿ ಹೆಚ್ಚು ಇವತ್ತು ಆಸಕ್ತಿ ಇರ್ತಕ್ಕಂಥವ್ರಿಗೆ ಒಂದು ಒಳ್ಳೆಯ ಸುಸಜ್ಜಿತವಾದಂಥ ವ್ಯವಸ್ಥೆಯನ್ನು ಕಲ್ಪಿಸುವಂಥದ್ದಕ್ಕೆ ಹ್ಯೂಲೆಟ್ ಪ್ಯಾಕರ್ಡ್ ಎಚ್ ಪಿ ಅವರು ಮುಂದೆ ಬಂದಿದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ನನ್ನ ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತಾ, ಮತ್ತೊಮ್ಮೆ ತಮಗೆಲ್ಲರಿಗೂ ಶುಭಾಶಯಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.